ಕಂಪ್ಲೇಂಟ್ ಆಲ್ರೆಡಿ ಫೈಲ್ ಮಾಡ್ತೀರಿ ಮಾಡ್ತೀರಿ ಯಾಕೆ ಮರ್ತಾಗಿ ನಿಮ್ ಡ್ಯೂಟಿ ಅದು ಹುಡ್ಕೋದು ನಮ್ ಕೇಳಕ್ ಹೋಗ್ಬೇಡಿ ಇಲ್ಲ ಅವ್ರ ಒಬ್ರಿಗ ಮನೆ ಅಲ್ಲ ನಮ್ಮ ಅಜ್ಜಿ ಮನೆ ನಮ್ ಚಿಕ್ಕ ಬಂದಿರ ಮನೆ ಅವ್ರ ಮಕ್ಕಳ ಮನೆ ಓಕೆ ನೀವು ಎಲ್ಲಾರ್ಗು ಥ್ರೆಟ್ನಿಂಗ್ ಮಾಡಕ್ ಹೋಗ್ಬೇಡಿ ಪರ್ಸನ್ ಆಗಿ ನಿಮ್ ಜವಾಬ್ದಾರಿ ಇಲ್ವಾ ನಮ್ಮ ಫ್ರೆಂಡ್ ಗೆ ನೀರಿಗಾಗ್ ಬಂದ್ರೆ ಇದು ಇಪ್ಪಡ ಅಂತ ಹೇಳ್ತೀರಾ ಯಾಕೆ ಏನಾಯ್ತು ನಿಮ್ಗೆ

ಸಂಬಂಧಪಟ್ಟ ಈಗಿ ಇದಾರೆ ಅನ್ನ ಬಂದ್ರೆ ಕರ್ಕೊಂಡು ಹೋಗಿ ಸಂತೋಷ ಇಲ್ಲ ನಿನ್ ಕೆಲ್ಸ ಮಾಡ್ಕೊಳ್ಳಿ ಬರೋರ್ಗೆ ಯಾಕೆ ತೊಂದರೆ ಕೊಡ್ತೀರ ಮಾಡಿದ್ರಿ ನೀವು ಮಾಡಿ ನೀರ್ ಹಾಕಿ ಬಂದಿದೇಳ್ತಾ ಇದೀರ ಮೆಡಿಸಿನ್ ಕಡಿಮೆ ಬ್ಯಾಟ್ರಿ ನ್ಯಾಯೆಲ್ಲ ಮಲಗಿದೆ ಹಿರಿಯ ಪ್ರೂಫ್

ನಾಯಿ ಏನಾದ್ರೂ ಸತ್ತೋಗಿ ಆಮೇಲೆ ಇದೆ ಆದ್ರೆ ಅದು ಮಲ್ಗೋಗಿದೆ ಅನಸ್ ಕೊಟ್ಟಿದ್ರೆ ಅದಕ್ಕೆ ಯಾರು ಕೊಟ್ಟಿದ್ರೆ ಗೊತ್ತಿಲ್ಲ ನಾಯಿ ಇದೆ ಪ್ರೂಫ್ ಇದೆ ಯೂನಿಫಾರ್ಮ್ ಹಾಕಿದ್ರೆ ಬಂದಿದ್ರೆ ಬೆಳಿಗ್ಗೆ ಅದು ಡ್ಯಾ ನಿಮ್ದು ತಪ್ಪೆ ಎರಡು ಎಲ್ಲ ಇದೆ ಅಲ್ಲ ಇರ್ಲಿ ಬಿಡಿ ಇದ್ರೆ ಏನಾಗುತ್ತೆ ಅದು ಮಾಡ್ಕೊಳ್ಳಿ ನಮ್ಗೇನು ಸಮಸ್ಯೆ ಇಲ್ಲ ಹಾ ಕತ್ತಾಡ್ತದೆ ತಲೆ ಆಡ್ತದಲ್ಲ ಬೇಡ நீங்க நம் ஏன்ஸ் பப்பாட் கொலைபிடித்தா டாக்டர் கடைசாம்பா ಹಾ ಕರ್ತು ಖರ್ತು ಸತ್ತೋಗಿದೆ ನಾಯಿ ನೆನೆ ಅದು ವೈಟ್ ಸತ್ತೋಗಿದೆ